ಎಲ್ಲರಿಗೂ ಸಂತೋಷ. ಇಲ್ಲಿ ಈಗ ಜಾತಿ ಇರಬಾರ್ದು, ಎಲ್ಲರೂ ಸಮಾನರು, ಎಲ್ಲರೂ ಒಂದೇ ಜಾತಿಯವರು ಅಂತ ಹೇಳಿ ನಾವು ದೇಶಕ್ಕೋಸ್ಕರ ಸಹ ನಾವು ಜಾತಿಗಳನ್ನು ಮಾಡದೆ ಎಲ್ಲರೂ ಸಮಾನರಂತ ನಮ್ಮಿಂದ ಎಷ್ಟು ಒಳ್ಳೆ ಕೆಲಸ ಅದನ್ನು ಮಾಡಿ ನಮಗೆ ಉಪಕಾರ ಮಾಡೋದ್ರೆ ಉಪಕಾರ ಮಾಡಬೇಕು, ಅದು ಬಿಟ್ಟು ಬೇರೆ ಅಪಕಾರ ಮಾಡದೆ ಎಲ್ಲರಿಗೂ ಒಳ್ಳೇದು ಮಾಡಬೇಕಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಧನ್ಯವಾದಗಳು ದಿನೇಶ್ ಪ್ರಭು ಅವರಿಗೆ. ವೇದಿಕೆಯಲ್ಲಿರುವಂತಹ ಶ್ರೀಯುತ ಸದಾಶಿವ ಕರ್ಕೇರ ಇವರು ಶುಭ ಹಾರೈಸಬೇಕಾಗಿ ಕೇಳ್ಕೊಳ್ತಾ ಇದ್ದಾರೆ.
ಶ್ರೀ ಗುರುಭ್ಯೋ ನಮಃ. ಜಗದ್ಗುರು ಬ್ರಹ್ಮಶ್ರೀ ನಾರಾಯಣ ಸ್ವಾಮಿಗಳ ಪಾದಪತ್ತೊಂದು ವೇದಿಕೆಡಿತ್ತಿನ ಮಾತ ಗಣ್ಯರಿಗೆ ತೆರೆದ ಗೌಂದು ಪಲಿಮಾರು ಬಿಲ್ಲವ ಸಂಘ ಹೊಯ್ಗೆ ನೆತ್ತ ಮಾತ ಸಮಾಜ ಬಾಂಧವರಿಗೂ ಇನ್ನಿತ ಈ ಸಮಾಜಗೂ ಅರ್ಪಣೆ ಮಲ್ತಿತ್ತಿನ ಬಿಲ್ಲವ ಭವನದ ಉದ್ಘಾಟನಾ ಸಮಾರಂಭ ನಿಗಲ ಮಾತೆಲ್ಲ ಅಭಿನಂದನೊಟ್ಟಿಗೂ ಶುಭಾಶಯ ಕೋರೊಂದು ಇನ್ನಿಕ್ ಈ ವೇದಿಕೆ ಉಂತೊಡ್ನಾಂಡ ಪಲಿಮಾರದಲ್ಲಿ ನಿಗಲಿಯ ಕಾರಣ ದೇವಂಡ ಯಾನ್ ಈ ಪಲಿಮಾರಗು ಯಾನ್ ಮರ್ಮೆ 35 ವರ್ಷದ ದುಂಬು ಪಲಿಮಾರದು ಯಾನು ಪೊಣ್ಣು 19 ಮದ್ಮೆ ಅದು ಇನ್ನಿಕ್ಕೆ 35ನೇ ವರ್ಷದ ಇನ್ನಿತ ದಿನ ಫೆಬ್ರವರಿ 5 ತಾರೀಕಿಗೆ ಎನ್ನ ಬಡಿದಿನಿ ಯಾನು ಮದ್ಮೆ ಆತೀನಿ. ಅಂಚ ನಿಗಲ ಆಶೀರ್ವಾದ ಮಾತ ಇನ್ನು ಇತ್ತಿನ ಇನ್ನಿಕ್ಕೆ ಇನ್ನು ಮತ್ತೆ ನಿಗಲ ಎದುರು ಯಾನು ಒಂದು ದೊಡ್ಡ ಪಾತ್ರ ಇಂಕ ನಿಗಲ ಮಾತನ ಆಶೀರ್ವಾದ ಒಟ್ಟು ನಾರಾಯಣ ಗುರು ಸ್ವಾಮಿನೆಲ್ಲ ಆಶೀರ್ವಾದ ವೇಲ್ಪ ಯಾ ನಮ್ಮೊಂದು ಬೈದಿನ ಶಬರಿಮಲೆ ಅಯ್ಯಪ್ಪ ಸ್ವಾಮಿನ ಅನುಗ್ರಹ ಉಂಡು ಪನ್ನೊಂದು ನಮ್ಮ ಮಾತೆಲ್ಲ ಒಂಜಿ ನಂಗೆ ಬೇತೆ ಭೇದ ಭಾವ ದಾಲಜ್ಜಿ ಇಡೀ ಮುಂಬೈದ ಊರುಡಾಡು ನಮ್ಮ ಈ ಕರ್ನಾಟಕದ ಈ ಕರಾವಳಿ ಪ್ರದೇಶಗಳು ನಮ್ಮ ಭಾರಿ ಸ್ಟ್ರಾಂಗ್ ಪಂಗಡವನ್ನ ನಮ್ಮ ಬಿಲ್ಲವಸ್ ಮುಂಬೈಡಾಡು ನಮ್ಮ ಸುರುಟು ಸಂಘಟನೆ ಜೈದಿ ನಮ್ಮ ಬಿಲ್ಲವಸ್ನಲ್ಲಿ ನಮ್ಮ ಇನಿಕ್ 275 ಇಂಚ ಹೆಚ್ಚ ನಮ್ಮ ಊರುಡು ನಮ್ಮ ಸಂಘಟನೆ ಉಂಡು. ಬೊಂಬೈಡ್ಲ ನಮ್ಮ ವಿವಿಧ ಕ್ಷೇತ್ರ ನಮ್ಮ ಭಾರಿ ಸ್ಟ್ರಾಂಗ್ ಆದಿಲ್ಲ. ಆಂಡ ನಮ್ಮ ಒಂಜೆ ಇಂಚೂರು ಕೊರತೆ ಬೇಡ, ನಮ್ಮ ಒಂಜಿ ಆತ್ಮವಿಶ್ವಾಸದ ಕೊರತೆ ಉಂಡು, ಬೊಕ್ಕ ನಮ್ಮ ಸಂಘಟನೆದ ಒಂಚೂರು ಕೊರತೆ ಉಂಟು. ಮುಂದಿನ ನಮ್ಮ ಯಾಪ ಸೈಡ್ ಇದು ನಮ್ಮ ಒಟ್ಟಾದ ನಮ್ಮ ಸಮಾಜಕ್ಕೂ ಅದು ಬೇಲೆ ಮಲ್ಪನ ಆನಿ ಖಂಡಿತವಾದ ನಮ್ಮ ರಾಜಕೀಯವಾದಿಲ್ಲ ನಮ್ಮ ಸಂಪೂರ್ಣ ನಮ್ಮ ಶಕ್ತರ ಪೆರುವನ್ಪ ಒಂಜಿ ಟೈಮ್ ನಮ್ಮಡಪ್ಪ ನಮ್ಮ ಹಿರಿಯ ವ್ಯಕ್ತಿ ಜನಾರ್ದನ್ ಪೂಜಾರಿ ಇರ್ತಾರೆ. ಅರ್ನ ಮಾರ್ಗದರ್ಶನ ನಮ್ಮ ಮಸ್ತ್ ಜನ MLA ನಗಲಿರ್ತಾರೆ, MP ನಗಲಿರ್ತಾರೆ. ಆದ್ರೆ ಇನ್ನಿ ನಮ್ಮ ಕೇವಲ ಬೆರಳನಿಕದ ನಮ್ಮ ಸಮಾಜದ ರಾಜಕೀಯ ಧೋರಣೆ ಒಂದು ನಮ್ಮ ಸಮಾಜ ದುರಂತ ಅಂಚದ ಬಂದಿಲ್ಲ. ನಮ್ಮ ಸುರುಟು ನಮ್ಮ ಇಲ್ಲು ಗಟ್ಟಿಯವಡು, ನಮ್ಮ ಸಮಾಜ ಗಟ್ಟಿಯವಡು. ನಿಗಳ ಈತೆ ವಿನಂತಿ ನಮ್ಮ ಇಂಚಿನತ್ತಿನಲ್ಲಿ ಇಲ್ಲಿಲ್ಲ ದಲ ಭಿನ್ನಾಭಿಪ್ರಾಯ ಇತ್ತಿಂದ ನಮ್ಮ ಮಾತೆಲ್ಲ ಬುಡ್ದು ನಮ್ಮ ಸಮಾಜಕ್ಕೋಸ್ಕರ ಕೆಲಸ ಮಲ್ಪುಗ. ಬೊಕ್ಕ ಈ ಸಮಾಜದ ಶಾಸಕರ ಪಂಡ್ಯರ ಅರ್ನ ಅನುದಾನಡು ಶಾಸಕೀಯ ಅರ್ನ ಆ ಒಂಜಿ ಒಂದೆರಡು ದಾಲಾಂಡ ಕೊರ್ರ ಇತ್ತಂದ ಖಂಡಿತವಾದ ಯಾನ ಅರ್ನ ಬೆರಿ ಸಹಾಯ ಬೆರಿ ಬೆರಿತ ಪತ್ತದು ದೇವಣ್ಣ ಯಾನ ಗುರುಮೆ ಸುರೇಶಣ್ಣ ನಾನು ಭಾರಿ ಆತ್ಮೀಯ. ಅರ್ನ ಒಟ್ಟುಗು ಅರೆಗೆ ಬೆರಿ ಬೆರಿ ಮುತ್ತುದು ಈ ನಮ್ಮ ಪರಿವಾರ ಬಿಲ್ಲವ ಸಂಘ ದಾಲಾಂಡ ಅರ್ನ ಕಾಣಿಕೆ ಉಂಡದನ ಖಂಡಿತ ಏನು ಗೆಪ್ಪ ಕೊರ್ಪ ಲೆಕ್ಕತ್ತಿನ ಪ್ರಾಮಾಣಿಕ ಪ್ರಯತ್ನ ಮಲ್ಪ ಪನೊಂದು ನಿಗಳಿಗೆ ಅವಕಾಶ ಕೊರ್ನೆಕ್ ಪಲಿಮಾರದ ಸಮಸ್ತ ಬಿಲ್ಲರಿಗೂ ತಲೆತಗ್ಗದು ಎರಡು ಪಾತ್ರಗೂ ಅಭಿನಂದನೆ ಕೊರದು ನಿಗಳಿಗೆ ಕೃತಜ್ಞತೆಯನ್ನು ಅರ್ಪಿಸೊಂದು ಕುಡರಪ್ಪ ನನ್ನಪ್ಪ ನಿಗಳಿಗೆ ತಲೆತಗ್ಗದು ಎರಡು ಪಾತ್ರ ಪೂರ್ಣ ವಿರಾಮ. ಜೈ ಹಿಂದ್.
ಸೊಲ್ಮೇಲು ಸದಾಶಿವಣ್ಣ. ಇತ್ತೆ ಅಖೇರಿದ ಗುರ್ಖಾರ್ಮಿದ ರಡೇ ರಡ್ಡು ಶಬ್ದದ ಮದಿಪು ನಮ್ಮ ಸಂಘದ ಗುರ್ಖಾಲ ಅಂಚಿನ ಲಕ್ಷ್ಮಣ್ ಕೋಟ್ಯಾನ್ ಮೆರೆಡ್ದು.
ನಾರಾಯಣ ಪಾದ ವಂದನೆ ಮಲ್ತೊಂದು ಅಂಚನೆ ವೇದಿಕೆ ರೀತಿನ ಪೂರ ಗಣ್ಯರನ್ನು ಅಭಿನಂದನೆ ಮಲ್ತೊಂದು ಅಂಚನೆ ಎದುರುತ್ತಿನ ಎನ್ನ ಆತ್ಮೀಯ ಬಾಂಧವರಿಗೂ ಅಭಿನಂದನೆ ಮಲ್ತೊಂದು ಅಂಚನೆ ಈ ಎನ್ನ 3-4 ವರ್ಷದ ಅಧ್ಯಕ್ಷ ಸ್ಥಾನವನ್ನು ಹೆಚ್ಚು ಲಾಯಕರು ಮಲ್ತದ ಎನ್ನ ಕಾರ್ಯಕ್ರಮವನ್ನು ಎಂಕ್ ಬೆರಿಸಾಯದತ್ತಿನ ಪದಾಧಿಕಾರಿಗಳು ಅಂಚನೆ ಮಾಜಿ ಅಧ್ಯಕ್ಷರುಗಳು ಅಂಚನೆ ಕಾರ್ಯಕಾರಿ ಸಮಿತಿದ ಪೂರ ಸದಸ್ಯರುಗಳು ಅಂಚನೆ ಬಾಂಬೆ ಸಮಿತಿದ ಸರ್ವ ಕಮಿಟಿದ ಕುಲ್ಲ ಅಂಚನೆ ಮಹಿಳಾ ಸಂಘದ ಅಧ್ಯಕ್ಷರ ಪಕ್ಕ ಸರ್ವ ಸದಸ್ಯ ಅಕುಲ್ಲ ಹೆಚ್ಚಿನ ಸಹಾಯ ಮಾಡ್ತೇವೆ. ಅಂಚನೆ ನನ್ನ ಬಿತ್ತಿಲ್ಲ ನಮ್ಮ ಬಿಲ್ಲಾ ಸಂಘದ ಏರು ಅಧ್ಯಕ್ಷರಲ್ಲ ಇಂಚನೆ ಪೂರ ಬೆರಿಸಾಯ ಅದು ಎಂಗಲ ಮಲ್ಪುನ ಒಟ್ಟುಗಾದ ಮಲ್ಪುನ ಕಾರ್ಯಕ್ರಮಕ್ಕೂ ಪೂರ್ವಕಲ ಎಡ್ಡೆ ಸಹಾಯ ಮಲ್ತು ಕೊರಡಂದನ್ನು ಅಧ್ಯಕ್ಷರ ಭಾಷಣ ಪೂರ್ವ ಬೇಡ ಮಲ್ತು.
ಸೊಲ್ಮೇಲು ಇರ್ನ ಗುರ್ಖಾರ್ಮೆ ನನಾತ್ ಗಟ್ಟಿತನ ಈ ಸಂಘದ ಮಿತ್ತು ಉಪ್ಪಾಡು ಪಂಪಿನ ಆಶಯದೊಂಡು ವೇದಿಕೆ ರೀತಿನ ಮಾತ ಗಣ್ಯರಿಗೆ ಸ್ಮರಣಿಕೆ ಕೊರ್ದು ಈ ಗೌರವಾರ್ಪಣೆ ಮಲ್ಪಡು ಬಂದು ಲಕ್ಷ್ಮಣ ನಾಡಕ್ಕೆ ಏನೊಂದಲ್ಲ. ಸದಾಶಿವಣ್ಣೆ ರಡ್ಡು ಪಾತೇರ ಪಾತೇರ.
ಸಾರಿ, ಏನು ಕುಡರಪ್ಪ ನಿಗಲಿದ್ದು ಬರೋದಿಲ್ಲ. ದಾವಂಡ ಮುಂದೆನ್ನ ಪರಿವಾರದಂಜಿ ಕಾರ್ಯಕ್ರಮ ಎಲ್ಲಂಜಿ ಬರ್ಪಿನ ಮಾರ್ಚ್ 17ನೇ ತಾರೀಕು ದಾನಿ ಇಲ್ಲಿ ಮಾತ ತಿರಕ ಮೂರು ನಡಿಬಟ್ಟು ಜುಮಾದಿನ ಸಾನಡು ಎನ್ನ ಧರ್ಮಪತ್ನಿನ ಅಲ್ಲ ಪರಕೆದ ಒಂಜಿ ನೇಮೋತ್ಸವ ಮಾರ್ಚ್ 17 ತಾರೀಕು ಮಾತ ಸಮಾಜ ಬಾಂಧವರು ಆನಿದ ಪುಣ್ಯ ಕಾರ್ಯಗಳು ಭಾಗವಹಿಸಲು ಬಂದು ನಿಗಳ ವಿನಂತಿ ಮಾಡ್ತಂದಿಲ್ಲ. ಮಾರ್ಚ್ 17 ತಾರೀಕು ನಡಿಬಟ್ಟು ಜುಮಾದಿ ಸಾನಡು ನೇಮೋತ್ಸವ ಎನ್ನ ಪರಕೆದ ಅಂತ ಮಾತೆಲ್ಲ ಬರ್ತದೆ. ಆ ಕಾರ್ಯಕ್ರಮ ಭಾಗವಹಿಸಲು ಬಂದು ನಿಗಳನ್ನ ವೈಯಕ್ತಿಕವಾದ ನಿಗಳಿಗೆ ಆಮಂತ್ರಣ ಕೊರೊಂದಿಲ್ಲ.
ಅಂಚನೆ ಇನ್ನಿತ ಇವಂಜಿ ಕಾರ್ಯಕ್ರಮನ ಅತ್ಯಂತ ಯಶಸ್ಸು ಮಲ್ತನಕ್ ನಿರೂಪಣೆ ಮಲ್ತು ಕೊರನಂಚಿತ್ರ ನರೇಂದ್ರ ಕೆರೆಕಾಡು ದಯದಿದ್ದು ಅಧ್ಯಕ್ಷರು ಗೌರವ ಅಧ್ಯಕ್ಷರು ಅರೆಗೆ ಶಾಲು ಪಾಡದು ಒಂಜಿ ಈ ಸಂಸದ ಗೌರವ ಸ್ಮರಣಿಕೆಯನ್ನು ಗೌರವ ಪಂದ್ಯಾನಕ್ಕೆ ಏನೊಂದಿಲ್ಲ. ಈ ಒಂಜಿ ಕಾರ್ಯಕ್ರಮನು ಇನ್ನಿತ ಅಚ್ಚುಕಟ್ಟಾದ ಪೊರ್ಲು ರೀತಿಯ ನಿರೂಪಣೆ ಮಲ್ತದ ನಂಗೆ ಇದಮುಟ್ಟ ನಮ್ಮೊಟ್ಟಿಗೂ ಸಹಾಯ ತಿನಾರು ನರೇಂದ್ರ ಕೆರೆಕಾಡು ಜೋರಾಯನ ಕೈತಾತಿ ದೊಟ್ಟುಗು ನನಾಥ ದುಂಬುಗು ಅರ್ನಾಯಿ ನಿರೂಪಣೆ ವಾಕ್ಚಾತುರ್ಯ ಮುಂದುವರಿಸಾಡು ಪಂದ್ ಈ ನಾರಾಯಣ ಗುರುಡ ಏಕಲು ಅನುಗ್ರಹ ಏನೊಂದಿಲ್ಲ.
ಅಂಚನೆ ನಮನ ಕ್ರಿಯೇಷನ್ ಇನ್ನಿತ ಲೈವ್ the ಕಾರ್ಯಕ್ರಮವನ್ನು ಕೊರ್ತಿನಾರು. ನಮನ ಕ್ರಿಯೇಷನ್ the ಏರಾಂಡ ಪದಾಧಿಕಾರಿಗಳು ಬತ್ತದು ಅಕುಲೆಂಕಲ ಸಮಿತಿದ ಪರವಾದ ಸಮಿತಿದ ಒಂಜಿ ಕಿರು ಶಾಲು ಬೊಕ ಸನ್ಮಾನ ಗೆತೊಂಡು ಪಂದ್ಯಂಕುಲು ಕೇನೊಂದುಲ್ಲ ನಮನ ಕ್ರಿಯೇಷನ್ಸ್.
ವೇದಿಕೆ ರೀತಿನ ಮಾತ ಗಣ್ಯರಿಗೆ ಒಂಜಿ ಗೌರವಾರ್ಪಣೆ. ಶ್ರೀತ ಧರ್ಮ ಪ್ರಕಾಶ್ ಮೇರೆಗೆ ಒಂಜಿ ಸ್ಮರಣಿಕೆ ಕೊರ್ದು ವೇದಿಕೆ ರೀತಿಯ ಮಾತ ಗಣ್ಯರಿಗೆ ಸ್ಮರಣಿಕೆ ಕೊರಡು ಪಂದಕ್ಕೆ ಏನೊಂದುಲೆ. ಅಂಚನೆ ಇನ್ನಿತ ನಾಟಕ ಪ್ರದರ್ಶನ ಮಲ್ಪರೆ ಬೈದಿನಂಚಿನ ಶಾರದಾ ಆರ್ಟ್ಸ್ ಕಲಾವಿದರ ತಂಡದ ದಯಮಲ್ತದ ವೇದಿಕೆ ಬರಡು ಪ್ರಮುಖರ ತಂಡ. ಈ ಒಂಜಿ ವಿಶೇಷವಾದ ನಾಟಕ ಪ್ರಯೋಜನೆ ಮಲ್ದಿನ ಕಲಾಪ್ರೇಮಿ ಬಳಗ ಒಸೈ ಮುಕುಲು ವೇದಿಕೆ ಬತ್ತದು. ಶಾರದಾ ಆರ್ಟ್ಸ್ ಕೃಷ್ಣ ಪೂಜಾರಿ ದಯಮಲ್ತದ ವೇದಿಕೆ ಬರಡು ಬಂದು ಕೇಳೋದಿಲ್ಲ. ಈ ಒಂಜಿ ನಾಟಕದ ಪ್ರಯೋಜನೆ ಮಲ್ದಿನಂಚಿನ ಕಲಾಪ್ರೇಮಿ ಬಳಗ ಒಸೈ ಮುಂಬೈ ಮೊಕಲ್ನ ಪರವಾದ ದಯಮಲ್ತದ ಪ್ರಮುಖರು ವೇದಿಕೆ ಬರ್ತದ ಈ ಒಂಜಿ ವಿಶೇಷ ಗೌರವನ ಸ್ವೀಕಾರ ಮಲ್ಪಡು ಬಂದು ಕೇಳೋದಿಲ್ಲ.
ಅಂಚನೆ ಈ ಒಂಜಿ ಕಾರ್ಯಕ್ರಮದ ಕಡೆತ ನಮ್ಮೊಂಜಿ ಧನ್ಯವಾದ ಕಾರ್ಯಕ್ರಮ ಪೋಂದುಲ್ಲ. ಏನಿತ ಈ ಕಾರ್ಯಕ್ರಮದ ಅಧ್ಯಕ್ಷ ವಹಿಸಿದ ಲಕ್ಷ್ಮಣ್ ಕೋಟ್ಯಾನ್ ಅಂಚನೆ ಐತೊಟ್ಟುಗು ಮಾತ ಅತಿಥಿ ಅಭ್ಯಾಗತರಿಗೆ ಎಂಗಲು ಒಂಜೇ ಪಾತೆರಡು ಧನ್ಯವಾದ ಕೊರೊಂದು ಈ ಕಾರ್ಯಕ್ರಮ ಎಂಗುಲಿಗೆ ಮುಗಿತೊಂದುಲ್ಲ. ಅಂಚನೆ ಈ ಕಾರ್ಯಕ್ರಮಕ್ಕೂ ಎಂಗ್ಲಿಗೆ ಮಸ್ತ್ ಸಹಕಾರ ಕೊಡ್ತೀರಿ ಮಧುರಾ ಸೌಂಡ್ಸ್, ಅಂಚನೆ ಶನೀಶ್ವರ ಸೌಂಡ್ ಸಿಸ್ಟಮ್ಸ್, ಅಂಚನೆ ಫೋಟೋ ದಯದಿದ್ದು ಒಂಜಿ ನಿಮಿಷ ಫೋಟೋಗ್ರಾಫರ್ ಚಿತ್ತಿನ ರೀತಿ ಯಾರು ಪೋದು ಒಂಜಿ ಶಾಲು ಪಡೆದು ಅರೆಗೊಂಜಿ ಗೌರವ ಅರ್ಪಣೆ ಕೊಡ್ಕೇನೊಂದಿಲ್ಲ ರವೀಂದ್ರನ ದಯದಿದ್ದು. ಒಂಜಿ ನಿಮಿಷ ರವೀಂದ್ರಣ್ಣ ಇವರಿಗೆ ಈ ಸಮಿತಿದ ಪರವಾದ ಕೊರ್ಪಿನ ಚಿತ್ತನ ಕಿರು ಗೌರವ ಅರ್ಪಣೆ. ಅಂಚನೆ ಎಗಲೊಟ್ಟುಗು ಈ ಒಂಜಿ ಕಾರ್ಯಕ್ರಮಗೂ ನಂಗೆ ಪುಷ್ಪಗುಚ್ಛಕಂತುಕರ ಸಹಕಾರ ಮಲ್ದಿನ ಧ್ರುವಿಕಾ ಬೊಕ್ಕ ಶ್ರೇಯ ದಯದೀದ ಅಕುಲು ಬತ್ತದ ಸಂಸದ ಅಧ್ಯಕ್ಷರು ಗೌರವಾಧ್ಯಕ್ಷರ ಪರವಾದ ಒಂಜಿ ಶಾಲು ಪಡೆದು ಕಿರು ಸ್ಮರಣಿಕೆರು ಸ್ವೀಕಾರ ಮಾಡ್ಕೊಡು ಬಂದು ಕೇನೊಂದಿಲ್ಲ. ಅಂಚನೆ ಶನೀಶ್ವರ ಸೌಂಡ್ ಸಿಸ್ಟಮ್ the ನೆತ್ತ ಅಧ್ಯಕ್ಷರು ಲಕ್ಷ್ಮಣ್ ಉಳ್ಳೇರು ಏರಾಂಡಲಾಕಲ ಕಾರ್ಯಕರ್ತರು ನನ್ನ ಬತ್ತದ ಒಂಜಿ ಗೌರವವನ್ನು ಸ್ವೀಕಾರ ಮಾಡ್ಕೊಡು ಬಂದು ಕೇನೊಂದಿಲ್ಲ. ಅಂಚನೆ ಮಧುರಾ ಸೌಂಡ್ ಸಿಸ್ಟಮ್ the The Madhura sound system the ಏರಾಂಡಲ ಕಾರ್ಯಕರ್ತರು ಬರ್ತದೆ ಒಂಜಿ ಗೌರವ ಸ್ವೀಕರಣ ಮಲ್ಪೊಡುಕೆ ಅನ್ನೋದಿಲ್ಲ. ಅಂಚನೆ ಈ ರೀತಿ ಈ ಒಂಜಿ ಸಾಂಸ್ಕೃತಿಕ ಕಾರ್ಯಕ್ರಮ ಅಚ್ಚುಕಟ್ಟಾದ ನಿರ್ವಹಿಸಿ ಕೊಡ್ದ ಪೂಜಿತಾ ತಾರಣಾಥ ಕೋಟಿಯರ್ ದಯದಿದ್ದು ಅಲ್ಲ ಬತ್ತದ ಒಂಜಿ ಎಲ್ಲಿಯ ಕಿರು ಗೌರವ ಸ್ಮರಣಿಗೆ ಸ್ವೀಕಾರ ಮಲ್ಪಡ ಬಂದೆ ಅನ್ಕೇನೊಂದಿಲ್ಲ. ಪೂಜಿತಾ ತಾರಣಾಥ ಕೋಟಿಯನ್ ಈ ಒಂಜಿ ಎಲ್ಲಿ ಪ್ರಾಯೋಡು ಬಾಲೆ ಬೆಲೆ ಒಂದು ಪುರಂಚಿತನ ಒಂಜಿ ಈ ಕಾರ್ಯಕ್ರಮವನ್ನು ಪ್ರಾಯೋಜಕರ ಮಲ್ಪರೆ ಇತ್ತ ತಾನೇ ಪ್ರಾರಂಭ ಮಾಡಿದ್ರೆ ದಯದೀದು ದೋರಾಯನ ಕೈತಾತ ದೊಟ್ಟಗು ನನಾತ್ ಬತ್ತದ ಕಾರ್ಯಕ್ರಮವನ್ನು ಮಲ್ಪುನಂಚಿತ್ತಿನ ಅವಕಾಶನ ಯೋಗ ಭಾಗ್ಯನು ಆ ಗುರುದೇವರು ಒದಗಾದ ಕೊರಡು ಬಂದು ಹೃತ್ಪೂರ್ವಕಾದಿ ಎಂಕುಲು ತಿನ್ನೊಂದಿಲ್ಲ. ಅಂಚನೆ ಮಾತ್ರ ಒಟ್ಟಾದ ಎಂಕುಲು ಧನ್ಯವಾದ ಕಾರ್ಯಕ್ರಮ ಮಲ್ತದ ಈ ಒಂಜಿ ಕಾರ್ಯಕ್ರಮವನ್ನು ಎಂಕುಲು ಇಡೀ ಮುಗಿತಾಯ ಮಲ್ತದ. ನನ್ನ ದುಂಬುದ ವೇದಿಕೆನೆ ಐಸಿರಿ ಕಲಾ ತಂಡ ಮಂಜೇಶ್ವರ ಮಕ್ಕಳಿಗೆ ಜೈ ಬಜರಂಗ ಬಳಿಕ ನಾಟಕ ಕೊರೊಂದುಲ್ಲ. ಅಂಚನೆ ಒರಿದಿನ ಒಂಜಿ ಮೂಜಿ ನೃತ್ಯ ಕಾರ್ಯಕ್ರಮ ಉಂಡು ಅವಿನ ಮುಗಿತಾದ ಅಲ್ತ ಬೊಕ್ಕ ಎಂಕುಲು ನಾಟಕನು ಪ್ರಾರಂಭ ಮಲ್ಪ.
ಅಂಚನೆ ಬರಿಟ್ ಒಣಸದ ವ್ಯವಸ್ಥೆಲ ತಯಾರಾತಂಡು, ಒಣಸದ ವ್ಯವಸ್ಥೆಲ ತಯಾರಾತಂಡು. ಒಣಸು ಮಲ್ತದು ಈ ಕಾರ್ಯಕ್ರಮದೊಟ್ಟಿಗೂ ನಿಗುಲ್ ಮಾತೆಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮದೊಟ್ಟಿಗೂ ಪಾಲ್ಪಡೆಯೋಡು ಬಂದಕ್ಕೇನೊಂದಿಲ್ಲ. ಬಂದುಲೆ ನಾಲು ನೃತ್ಯ ಕಾರ್ಯಕ್ರಮ ಬಾಕಿ ಆತಂಡು. ಅವೇನು ಪ್ರದರ್ಶನ ಆಯ್ಬೊಕ್ಕ ಈ ಒಂಜಿ ವೇದಿಕೆಡು ನಿಕಲ್ನ ನಿರೀಕ್ಷೆದ ಜೈ ಬಜರಂಗ ಬಲಿ ಪನ್ಪಿನ ತುಳು ನಾಟಕ ಪ್ರದರ್ಶನ ಆವರೆಗುಂಡು. ಅಂಚನೆ ಒಂದೊಂಜಿ ಪ್ರಕಟಣೆ. ಒಂದೇ ಬರ್ಪಿನ 14ನೇ ತಾರೀಕು ದಾನಿ ಶನಿವಾರ ಕಾಣೆ 10 ಶ್ರೀ ಶನೀಶ್ವರ ಭಜನಾ ಮಂದಿರ ಅಸ್ತಪಡ್ಪು ಪಲಿಮಾರು ನೆತ್ತ 15ನೇ ವರ್ಷದ ವಾರ್ಷಿಕ ಮಹೋತ್ಸವ ಆವರೆಗುಂಡು. ಕಾಣೆ 10 ಗಂಟೆಗೆ ಸರಿಯಾದ ಭಜನಾ ಕಾರ್ಯಕ್ರಮ, ಮಧ್ಯಾಹ್ನ 2 ರಾತ್ರಿ 7 ಗಂಟೆ ಮುಟ್ಟ ಸಾಮೂಹಿಕ ಶನೀಶ್ವರ ಪೂಜೆ ನೆರವೇರಬುಂಡು. ಅವಿಡ್ದು ಬೊಕ್ಕ ಸಾರ್ವಜನಿಕ ಪ್ರಸಾದ ರೂಪಡು ಅನ್ನ ಸಂತರ್ಪಣೆ ಆವರಿಬುಂಡು. ಶ್ರೀ ಶನೀಶ್ವರ ಭಕ್ತರೊಂದ ಪಲಿಮಾರು ಅಂಚನೆ ಊರ ಪರವೂರ ಗ್ರಾಮಸ್ಥರ ಪರವಾದ ನಿಕಲಿಗೆ ಮಾತೆರಿಗ್ಲ ಮೋಕೆದ ಲೆಪ್ಪಲೆ ಕೊರೊಂದುಲ್ಲ. ಒಂದೇ ಬರ್ಪಿನ ಫೆಬ್ರವರಿ 14ನೇ ತಾರೀಕು ದಾನಿ ಶನಿವಾರ ಸಾಮೂಹಿಕ ಶನೀಶ್ವರ ಪೂಜೆ ಶ್ರೀ ಶನೀಶ್ವರ ಭಜನಾ ಮಂದಿರ ಅಸ್ತಪಡ್ಪು ಪಲಿಮಾರು ನೆಟ್ಟು 15ನೇ ವರ್ಷದ ವಾರ್ಷಿಕ ಉಚ್ಚಯ ಆವರಗುಂಡು. ಇದು ನೇರವಾದ ನಲೇನಾಲು ಡ್ಯಾನ್ಸ್ ಕಾರ್ಯಕ್ರಮ ಒರಿದಿನ ಕಲಾವಿದರಿಗೆ ಪ್ರೋತ್ಸಾಹ ಮಲ್ಪಲೆ. ಇತ್ತೆ ಪೂಜಿತ ತಾರನಾಥ್ ಕೋಟ್ಯಾನ್ ಮೇರೆಗೆ ವೇದಿಕೆ ಬಿಡ್ದು ಕೊರೊಂದುಲ್ಲ. ಬೊಕ್ಕ ನಿಕಲ್ನ ಮಸ್ತ್ ನಿರೀಕ್ಷೆದ ನಾಟಕ ವಿಶೇಷವಾದ ಈ ನಾಟಕನ ಈ ಊರುಡು ಸಂಯೋಜನೆ ಮಲ್ತೊಂದು ಬಾರಿ ಪೊರ್ಲುಡು ಈ ನಾಟಕದ ಪ್ರಾಯೋಜಕರಾದ ಕಲಾಪ್ರೇಮಿ ಬಳಗ ವಸೈ ಮುಂಬೈ ವಿಶೇಷವಾದ ಈ ಒಂಜಿ ನಾಟಕ ಪ್ರದರ್ಶನ ಮಲ್ಪರೆ ಈ ಒಂಜಿ ವೇದಿಕೆ ಸಜ್ಜಾದ ಮಲ್ದಡು. ಶಾರದಾ ಆರ್ಟ್ಸ್ ತಂಡದ ಐಸಿರಿ ಕಲಾವಿದರು ಮಂಜೇಶ್ವರ ಮಕ್ಕಳು ಅಭಿನಯ ಮಲ್ಪುನ ಜೈ ಭಜರಂಗ ಬಲಿ ಪಂಪಿನ ತುಳು ಸಾಮಾಜಿಕ ನೀತಿ ಬೋಧಕ ನಾಟಕನ ಈ ಒಂಜಿ ರಂಗವೇದಿಕೆ ಪ್ರದರ್ಶನ ಮಲ್ಪರೆ ಇತ್ತೆ ಪೂಜಿತ ತಾರ್ನಾಥ್ ಕೋಟ್ಯಾನ್.
ಸಾತ್ವಿಕ್ ಬೊಕ್ಕ ತಂಡದ ಕಲೆರ್ದು ರಿಮಿಕ್ಸ್ ಪದ್ಯಗ್ ನೃತ್ಯ ಪ್ರದರ್ಶನ.